ಚಿಕ್ಕೋಡಿ ವ್ಯೂ ಅಂತ ಭಾರಿ ಕಾಣತೈತ್ರಿ. ಈ ಮಂದಿರ ನಿಮಗೆ ಸಿಗ್ತೈತ್ರಿ. ಬರ್ರಿ ಅಂತ ಹೋಗುನು. ಬಾಹುಬಲಿ ಕಾಲೇಜ್ ಕಲೀಲು ಪಾಪರ ಡೈಲಿ ಬಾನೈತೇನಿ ಪಾರ್ಕಿ. ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾನು ಬಂದಿದ್ದೀನಿ ರೀ ಚಿಕ್ಕೋಡಿಗೆ ರೀ. ಚಿಕ್ಕೋಡಿಗೆ ಎದಕ್ಕೆ ಬಂದನಂದ್ರೆ ಎರಡು ಅದ್ಭುತವಾದ ಪ್ಲೇಸ್ಗಳನ್ನ ನಿಮ್ಮ ಮುಂದೆ ತೋರಿಸಲಿಕ್ಕೆ ನಾ ಬಂದೇನಿ ರೀ. ಈಗ ಫಸ್ಟ್ನೇದು ಬಂದ್ಬಿಟ್ಟು ಮ್ಯಾಲ ಅಂದ್ರೆ ಪೂರ ಮ್ಯಾಲ ರೀ, ಗುಡ್ದಾಗ ಐತ್ರಿ. ಅದು ಯಾವ್ದಪ್ಪ ಅಂದ್ರೆ ಗಣಪತಿ ಮಂದಿರ. ಇಲ್ಲಿ ಐತಿ ನೋಡ್ರಿ ಸ್ಟೆಪ್ಸ್ ನೋಡ್ರಿ, ಪೂರ ಮ್ಯಾಗ ಹೋಗ್ಬೇಕ್ರಿ. ಈಗ ಅರ್ಧ ಬಂದನ್ರಿ ನೋಡ್ರಿ, ಇಲ್ಲೇ ಅರ್ಧ ಚಿಕ್ಕೋಡಿನ ಕಾಣ್ತೈತ್ರಿ.
ಓ ಭ್ರಮೆ.
ಬರ್ರಿ ಹಾಗಿದ್ರೆ ಮ್ಯಾಗ ಹೋಗುನು. ಮೆಟ್ಟಿಲುಗಳನ್ನು ಏರುಕೊತ್ತ ನಾವು ಮೇಗೆ ಹೋಗಿ ಬಿಡುದು ನೋಡ್ರಿ. ಚಿಕ್ಕೋಡಿ ವ್ಯೂ ಅಂತ ಭಾರಿ ಕಾಣತೈತ್ರಿ. ಆ ಮಂದಿರ ಬಂದ್ಬಿಟ್ರು ರೀ, ಪೂರ ಗುಡ್ದಾಗ ಐತ್ರಿ ಮ್ಯಾಗ ರೀ. ನೋಡ್ರಿ ಬೆಂಕಿ. ನಾವು ಹಂಗ ಮೆಟ್ಟಿಲು ಏರ್ಕೋತ ಹೊಂಟದ ನೋಡ್ರಿ. ಸ್ಟೆಪ್ಸ್ ನೋಡ್ರಿ. ಬರ್ರಿ ಮ್ಯಾಗ ಹೋಗೋಣ್ರಿ. ನೋಡ್ರಿ ನೋಡ್ರಿ ಮುಂದೆ ಹೋಗೋಣ ಬರ್ರಿ. ಮ್ಯಾಗ ಬಂದ್ಬಿಟ್ಟು ನೋಡ್ರಿ. ಗಾಳಿ ಅಂದ್ರೆ ಸಿಕ್ಕಾಪಟ್ಟಿ ಐತ್ರಿ. ಇಲ್ಲಿ ಐತಿ ನೋಡ್ರಿ ಮೂರ್ತಿ. ನೀವು ಯಾರ್ಯಾರ ಚಿಕ್ಕೋಡಿಗದು ಬಂದಿರಂದ್ರ ಇಲ್ಲಿ ಬರ್ಬೋದ್ರಿ.
ಇದು ಬಂದ್ಬಿಟ್ಟು ಮ್ಯಾಗ ಗುಡ್ದಾಗ ಐತ್ರಿ. ಚಿಕ್ಕೋಡಿ ಗಾಂಧಿನಗರದಂದ್ರ ರೀ ಇತ್ತ ಲೆಫ್ಟ್ ಹೊಳೋದು ರೀ. ಲೆಫ್ಟ್ ಹೊಳಿ ಬಂದ್ರಂದ್ರ ಒಂದು ಅರ್ಧ ಕಿಲೋಮೀಟರ್ ರೀ. ಬಂದ್ರಂದ್ರ ಈ ಮಂದಿರ ನಿಮಗೆ ಸಿಗ್ತೈತ್ರಿ. ಇದು ನೋಡ್ರಿ, ಫುಲ್ ಚಿಕ್ಕೋಡಿ ಸಿಟಿನ ಕಾಣ್ತೈತ್ರಿ ಎಲ್ಲ. ನೋಡ್ಬೋದ್ರಿ. ನೋಡ್ರಿ, ಫುಲ್ ಚಿಕ್ಕೋಡಿ ಸಿಟಿನೇ ಎಲ್ಲ ಕಾಣ್ತೈತ್ರಿ. ನೀವು ಎಲ್ಲಾರೇ ಚಿಕ್ಕೋಡಿ ಸೈಡ್ ಬಂದಿರಂದ್ರ ಒಮ್ಮೆ ಈ ಗಣಪತಿ ಮಂದಿರಕ್ಕೆ ವಿಸಿಟ್ ಮಾಡ್ರಿ. ಭಾರಿ ಐತ್ರಿ ಮತ್ತೆ ಪ್ಲೇಸ. ನೋಡ್ರಿ, ಮ್ಯಾಲ ಗುಡ್ದಾಗ ಹೊಂಟ್ರನ್ರಿ. ಓಹ್ ಮೈ ಗಾಡ್, ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಇದ ರೀ ಗಣಪತಿ ಮಂದಿರ. ಇಲ್ಲಿ ಗುಡ್ದಾಗ ಅಂತ್ರ ಒಳ್ಳೆ ನೇಚರ್ ಐತ್ರಿ, ಭಾರಿ ಐತ್ರಿ, ಬೆಂಕಿ ಅಂತಾನೆ ಹೇಳ್ಬೋದ್ರಿ. ಫುಲ್ ಫುಲ್ ಅಂದ್ರೆ ಫುಲ್ ಐತಿ ನೋಡ್ರಿ ಚಿಕ್ಕೋಡಿ ಗುಡ್ರಿ. ಫುಲ್ ಎಲ್ಲಿ ನೋಡ್ತೀನಿ ನೋಡಿ ಗುಡ್ಡ ರೀ ಅದು. ನಾ ಗಣಪತಿ ದರ್ಶನ ಮುಗಿಸ್ಕೊಂಡು ತಳಕ್ ಹೊಂಟಿ ನೋಡ್ರಿ. ಯಾವ್ರಣ್ಣ? ಹಾ?
ಅಂಜಾನಟ್ಟಿ.
ಅಜಾನಟ್ಟಿ. ಹಾಯ್ ಮಾಡು.
ಹಾಯ್.
ಅಂಜಾನಟ್ಟಿ ಯಾವ ಕಾಲೇಜ್, ಹೈಸ್ಕೂಲ್?
ಕಾಲೇಜ್.
ಕಾಲೇಜ್ದವ್ರ? ಇಲ್ಲಿ ಕಾಯಂ ಬರ್ತೀರಿ ಗಣಪತಿ ಗುಡಿಗೆ?
ಹಾ.
ಹಾ.
Hi. Hi, madam. Hi, madam.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
Hi, madam. Hi.
Hi.
Hi, sir. Hi, hi.
ಹಾ, ಹೋಗಿ ಬರ್ರಿ. ಹಾ. ನಾವು ದರ್ಶನ ಮುಗಿಸ್ಕೊಂಡ್ರಿ ಹೊಂಟೋರಿ. ಚಿಕ್ಕೋಡಿಯಲ್ಲಿರುವಂತ ಮತ್ತೊಂದು ಪ್ಲೇಸ್ ಯಾವ್ದಪ್ಪ ಅಂದ್ರ ಟ್ರೀ ಗಾರ್ಡನ್ ಅಂತ ಬರ್ತೈತ್ರಿ. ಇನ್ನು ಅಲ್ಲಿ ಹೋಗೋಣ ಬರ್ರಿ, ಅಲ್ಲಿದ ತೋರಿಸ್ತೀನಂತ. ನೋಡ್ರಿ, ನಾನು ಬಂದ್ಬಿಟ್ಟು ಚಿಕ್ಕೋಡಿ ಓಣ್ಯಾಗಾಸಿ ಪಾರ್ಕ್ ಕಡೆ ಹೊಂಟದನ್ರಿ. ಲೊಕೇಶನ್ ಎತ್ ತೋರ್ಸಾದೈತಿ ಆಮಲ್ಲ, ಒಟ್ಟು ಹಂಗ ಹೊಂಟದನ್ರಿ. ನೋಡ್ರಿ ಸ್ನೇಹಿತರೆ, ನೀವು ಎಲ್ಲಾರೇ ಚಿಕ್ಕೋಡ್ಯಾಗ ಟ್ರೀ ಪಾರ್ಕಿಗೆ ಅದು ಬರಾವ್ರ ಇದ್ರಂದ್ರ ಸರ್ಕಲ್ದಿಂದ ಪಾರ್ಕಿಗೆ ರೀ 2 ಕಿಲೋಮೀಟರ್ ಆಕೈತ್ರಿ. ನಮ್ಮ ಜರ್ನಿ ಹಿಂಗ ನೋಡ್ಕೊತ ಹೊಂಟದ್ರಿ. ಹೋಗೋಣ ಬರ್ರಿ, 2 ಕಿಲೋಮೀಟರ್ ಐತೈತ್ರಿ.
ಇದು ನೋಡ್ರಿ, ಎಲ್ಲಿ ಬಸ್ ಸ್ಟ್ಯಾಂಡ ಇಲ್ಲಿ ಕಾಣತೈತಿ ನೋಡ್ರಿ. ಇದು ಬಸ್ ಸ್ಟ್ಯಾಂಡ್ ರೀ. ಬಸ್ ಸ್ಟ್ಯಾಂಡ್ ದಿಂದ್ರೆ ಹಿಂಗ ಹೋಗುದು ನೋಡ್ರಿ ಸೀದಾ ಈ ಕಡೆ ನಿಪ್ಪಾಣಿ ಹೋಗೋ ರೋಡ್ ರೀ. ಫುಲ್ ಎಂಜಾಯ್ ಮಾಡ್ಕೋತ ನಾ ಅಂತರ ಹೊಂಟೋದನ್ರಿ. ಆಟೋ ರಾಜಗಳು ಅದಾರ ನೋಡ. ಚಿಕ್ಕೋಡಿ ಬಸ್ ನಿಲ್ದಾಣ ರೀ ನೋಡ್ರಿ. ಇದ ಇದೇನೈತ್ರಲ್ಲ ಚಿಕ್ಕೋಡಿ ಬಸ್ ನಿಲ್ದಾಣ ರೀ. ಇದ ನೋಡ್ರಿ ರೋಡ್ ರೀ. ಹಿಂಗ ಹೋಗುದ್ ನೋಡ್ರಿ ಮುಂದ್ ನೋಡ್ರಿ. ಹೋಂಡಾ ಶೈನ್ ಶೋರೂಮ್ ಇದೇನ್ರಿ ಅಣ್ಣಾಜಿ? ಏನ್ ರೋಡ್ ಚಾಲ ಐತ್ರಿ? ಕನ್ನಡ ನಹಿ? ಕನ್ನಡ ಆದ್ರೆ ನಮಗೆ ಮರಾಠಿ ಬರೋದಿಲ್ಲ. ನಮಗೆ ಏನಾದ್ರು ಪಕ್ಕ ಕನ್ನಡ.
ಶೆಡ್ಗೆ ಬಾ.
ಕನ್ನಡ ನಹಿ?
ಮರಾಠಿ, ಹಿಂದಿ.
ಮರಾಠಿ, ಕನ್ನಡ ಕಲಿಬೇಕ್ರಲ್ಲ. ಕನ್ನಡ ಚೂರು ಬರೋದಿಲ್ಲ. ಕನ್ನಡ ಚೂರು ಬರೋದಿಲ್ಲ.
ನಾರ್ಮಲ್.
ಕನ್ನಡ ಚೂರು ನಹಿ.
Tata, bye bye.
Bye. CIT ಸಂಸ್ಥೆ ನೋಡ್ರಿ ಚಿಕ್ಕೋಡಿಯಾಗ್ರಿ. ಎಕ್ಸ್ರೇ ಮಾಡಿ ತಗೋತಾರೆ. ತಿನ್ಕೋತ ಹೋಗೋಣಂತ್ರಿ ಮುಂದೆ. ಓಡ್ ಬಾಸು. ಬರ್ರಿ ಅಂತ ಹೋಗೋಣ. ಜಬಕ್ ಜುಬ್ಕ ತಿನ್ಕೋತ. ತಿನ್ಕೋತ ಮುಂದೆ ನಡೆದು ಬಿಡುತ್ತೆ ನೋಡ್ರಿ ನಿಂಗೆ.
ಇಲ್ಲ, ತಿಂತ.
ನೀವು ಚಿಕ್ಕೋಡಿ ಅಂದ್ರೆ 2 ಕಿಲೋಮೀಟರ್ ಬಂದ್ರಿ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ದಿಯಾ ಹಾಸ್ಪಿಟಲ್ ಅಂತ ಐತ್ರಿ. ಆ ದಿಯಾ ಹಾಸ್ಪಿಟಲ್ ಅಂದ್ರೆ ಈಚೆಗಡೆ ರೀ. ಇಲ್ಲಿ ಬಲಗಡೆ ಸೈಡ್ ರೀ ಟ್ರೀ ಪಾರ್ಕ್ ಐತ್ರಿ. ಬರೀ 2 ಕಿಲೋಮೀಟರ್ ಆಕೈತ್ರಿ ಚಿಕ್ಕೋಡಿ ಸರ್ಕಲ್ದಿಂದ ಇಲ್ಲಿ ಟ್ರೀ ಪಾರ್ಕ್ ಬರಾಕ್ರಿ. ಬರ್ರಿ, ಹಾಗಿದ್ರೆ ಹೋಗೋಣ ನೋಡ್ರಿ. ಅಲ್ಲಿ ಮ್ಯಾಗ ಬರ್ತೈತ್ರಿ ಗುಡ್ದಾಗ ರೀ. ಅಲ್ಲಿ ಏನು ಕಾಣತೈತ್ರಲ್ಲ, ಅಲ್ಲಿ ಮ್ಯಾಗ ಬರ್ತೈತ್ರಿ. ಬರ್ರಿ, ತೋರಿಸ್ತಾನಂತೆ. ಹೊಂಟು ನೋಡ್ರಿ, ಇಲ್ಲೇ ಮ್ಯಾಗ ಬರ್ತೈತ್ರಿ. ಇದು ಬಂದ್ಬಿಟ್ರಿ ಕೋಕಾ ಕೋಲಾ ಬಾಜುಕ್ ಐತಿ ನೋಡ್ರಿ ಪಾರ್ಕ್ ರೀ. ಕೋಕಾ ಕೋಲಾ ಅಂತಿಂತೂ ಬಂದು ನೋಡ್ರಿ ಪಾರ್ಕ್ ಇಲ್ಲಿ.
ಬರ್ರಿ ಹಾಗೆ. ನೋಡ್ರಿ. ಹಿಂಗೆ ಟೆಪ್ಸ್, ಇಲ್ಲಿ ಟೆಪ್ಸ್ ಅದ ನೋಡ್ರಿ. ಏರ್ಕೊತ ಹೋದ್ರಿ. ಹುಡ್ಕೋತ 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 ಹೋಗ್ರಿ. ನೋಡ್ರಿ, ಟೆಪ್ಸ್ ಅದಾವ. ಹಿಂಗೆ ಟೆಪ್ಸ್ ಏರ್ಕೋತ ಏರ್ಕೋತ್ರಿ ಮ್ಯಾಗ ಬಂದೂರಿ ನಾವು. ಇಲ್ಲಿ ಕೆಲಸ ಚಾಲೂ ಐತ್ರಿ ಅಣ್ಣ, ಡೆವಲಪ್ಮೆಂಟ್ ಮಾಡತ್ತಾರ. ಇನ್ನೂ ಇಂಪ್ರೂವ್ ಮಾಡ್ದಾಗ ಅದಾರ, ಸುಧಾರಿಸ್ತಾರ್ರಿ. ಮ್ಯಾಗ ಬಂದ್ರಿ, ನೆಳಾಗ ನಿಂತದ ನೋಡ್ರಿ. ಅಣ್ಣಾಜಿ ಅಭ್ಯಾಸ ಮಾಡತ್ತಾರ. ಆಯ್ತು, ನಿಪ್ಪಾಣಿ ಅವ್ರ ಹತ್ರ ಸ್ಟಡಿ ಮಾಡತ್ತಾರ. ಬಂದ್ರಿ ನಾವು ರೀ, ಹಿಂಗ ಹೋಗೋಣ್ರಿ ಮುಂದೆ. ಇಲ್ಲೇನೋ ಕೆಲಸ ಚಾಲೂ ಮಾಡ್ಯಾರ್ರಿ ಗುಡ್ದಾಗ್ರಿ. ಇಲ್ಲಿ ಏನ್ ಡೆವಲಪ್ಮೆಂಟ್ ಆಕೈತ್ರಿ, ನನಗೊಟ್ಟು ಗೊತ್ತಿಲ್ಲ ಮಾಹಿತಿ ರೀ. ನೋಡ್ರಿ, ನಾವು ಬಂದು ನೋಡ್ರಿ, ಇಲ್ರಿ ಎಲ್ಲಾ ರೀತಿ ಸಣ್ಣ ಹುಡುಗರಿಗೆ ಆಡೋದ್ರಿ ಎಲ್ಲ ಐತ್ರಿ. ಇಲ್ಲಿ ವಯಸ್ಸಾದವ್ರಿಗೆ ರೆಸ್ಟ್ ಮಾಡಕ್ ಸದ್ಯಕ್ಕೆ ಐತಿ ನೋಡ್ರಿ. ಇಲ್ಲಿ ಚೇರ್ ಸದ್ಯಕ್ಕೆ ಐತ್ರಿ. ಇದೇನ ಅಂತ ನನಗೂ ಗೊತ್ತಾಗೋದ್ರಿ. ಏನಂತ ನೋಡ್ರಿ ಇದ. ಏನಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಬರ್ರಿ, ಹಾಗ ಮುಂದೆ ಹೋಗುನು. ಇದೊಂದು ಐತ್ರಿ. ಇದೇನ್ರಿ ನನಗೂ ಗೊತ್ತಾಗಲಿಲ್ಲ. ಹಿಂಗೆ ಇದನ್ನ ಮಾಡೋದು ಆಮಲ್ರಿ ಅದು. ಹಿಂಗೆ ವ್ಯಾಯಾಮ ವ್ಯಾಯಾಮ ಮಾಡೋದು. ಇದು ಚೈನ್ದು ಐತ್ರಿ. ಇದೇನು ಹಿಂಗೆ ಏರೋದು ಆಮಲ್. ಯಪ್ಪ, ಇಲ್ಲಿ ಐತಿ ನೋಡ್ರಿ, ಹಿಂಗೆ ಏರೋದ್ರಿ. ಇದು ನೋಡ್ರಿ, ಸಣ್ಣ ಹುಡುಗರಿಗೆ ರೀ ಜಾರ್ಗುಂಡಿ. ನಾನು ಒಂದ್ಸಲ ಟ್ರೈ ಮಾಡ್ತೀನಿ ನೋಡಿ ನೋಡ್ರಿ. ನೋಡ್ರಿ, ನಾನು ಒಂದ್ಸಲ ಟ್ರೈ ಮಾಡ್ತೀನಿ ಬರ್ರಿ. ಓಹೋ, ಆ ನೋಡ್ರಿ, ಫುಲ್ ಎಂಜಾಯ್ ಮಾಡ್ಬೋದ್ರಿ ಮತ್ತೆ.
ಹಂಗ ಮುಂದೆ ಹೋಗೋಣ ಬರ್ರಿ. ಇದೇನು ಗೊತ್ತಾಗ್ಲಿಲ್ರಿ, ಇಲ್ಲಿ ಇದು ಕಿತ್ತು ಬಿದ್ದೈತಿ ರೀ. ಹಾಗೇ ಇಲ್ಲಿ ಮುಂದೆ ಬಂದ್ಬಿಟ್ರ ಸಣ್ಣ ಹುಡುಗರ್ಗ್ರಿ ಜಾರುವುದು. ಮ್ಯಾಗಿದೇನು ಹಿಂಗೆ ಇರೋದೈತಿ ನೋಡ್ರಿ. ನೋಡ್ರಿ ಕುಂಡುದ್ರಿ. ಇದ್ರಿ ಸಣ್ಣ ಹುಡುಗರ್ದ್ರಿ ಜಾರ್ಗುಂಡಿ. ಜೋಕಾಲಿ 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 ನೋಡ್ರಿ. ಬಾಹುಬಲಿ.
ಜಾಲಿ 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 ಎಲ್ಲ ಜಾಲಿ ಜಾಲಿ.
Not good. Jai Hind. ಬರ್ರಿ ಹಂಗ ಮುಂದೆ ಹೋಗೋಣ. ಸಿಂಹ ನರಸಿಂಹ ಬೆಂಕಿ ಐತಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ನಾ ಹತ್ರ ನಡೆದು ನಡೆದು ಸುಸ್ತುವಾಗಿ ಬಿಟ್ಟಿದೆ. ಚಿಕ್ಕೋಡಿ ಗುಡ್ಡ ಹೈಟ್ ಐತ್ರಿ, ಹಿಂಗ ಹೈಟ್ ಹೊಂಟದನ್ರಿ ಮ್ಯಾಗ. ಫುಲ್ ಎಂಜಾಯ್ ಮಾಡ್ಕೋತ ಹೈಫೈದಾಗ್ರಿ. ನೀವು ಯಾರು ಚಿಕ್ಕೋಡಿ ಆಗೋದು ಇದ್ದೀರಂದ್ರ, ಹಾಗೆ ಚಿಕ್ಕೋಡಿಗೆ ಯಾರು ಬಂದಿದ್ದೀರಂದ್ರ ಒಂದ್ಸಲ ಈ ಪಾರ್ಕಿಗೆ ಬರ್ರಿ. ಚಿಕ್ಕೋಡಿ ಅವ್ರ ಇಲ್ಲಿ ಪಾರ್ಕಿಗೆ ಬಂದ್ರಿ. ಇನ್ನ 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 ಡೆವಲಪ್ಮೆಂಟ್ ಮಾಡ್ತಾರಲ್ಲ ಎಷ್ಟನ್ನದು,
ಇನ್ನ ಡೆವಲಪ್ಮೆಂಟ್ ಮಾಡ್ತಾರೆ.
ಇನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ನೀವು ಇಲ್ಲಾರನ?
ನೀವೆಲ್ಲರಿ?
ನಾವು ರೀ ಗಡವ್ರು ಬಾ.
ಬಿಡವ್ರ.
ನಾವು ಹಂಗ ಪಾರ್ಕಿಗೆ ಬಂದಿದ್ದು, ಸುತ್ತಾಡಿ ಹೋಗ್ಬೇಕಂತ ಐತ್ರಿ. ಮತ್ತೆ ಒಳ್ಳೆ ಪ್ಲೇಸ್ ಐತ್ರಿ. ಹಾಯ್ ಮಾಡ್ರಲ್ಲ. Hi, thanks.
ಯಾವ ಚಾನೆಲ್?
Khiladi Basu.
Khiladi Basu.
ನೋಡ್ರಿ ಯೂಟ್ಯೂಬ್ ಬಿಡ್ತಾನೆ, ಹಾ ಫಾಲೋ ಮಾಡ್ರಿ.
ಫಾಲೋ ಮಾಡ್ತೀವಿ.
ಹಾಯ್ ಗಾಯ್ಸ್, ನಾನು ರೆಸ್ಟ್ ಮಾಡ್ಲಕ್ಕ ಕೂತ್ ಬಿಟ್ಟಿದ್ದೆ. ಹೆಂಗ ಪಾರ್ಕ್ ಬಗ್ಗೆ ಒಂದ್ ಎರಡು ಮಾತು ಹೇಳ್ರಲ್ಲ, ಪಾರ್ಕ್ ಬಗ್ಗೆ ಒಂದ್ ಎರಡು ಮಾತು ಹೇಳ್ರಿ. ನಿಮ್ಮ ಮನುಷ್ಯಕ್ಕೆ ನೀವು ಟೈಮ್ ಬರ್ತೀರಿ ಇಲ್ಲಿ ಚಿಕ್ಕೋಡಿಗೆ, ಇದು ಪಾರ್ಕಿಗೆ ಬರ್ತೀರಾ, ಡೈಲಿ ಬರ್ತೀರಾ?
ಯಾರು ಬರ್ರಿ ಚಿಕ್ಕೋಡಿಗೆ ಬಂದಿರ್ತೀರ ಅಂದ್ರ ಭಾರಿ ಐತಿಲ್ಲ? ನೋಡ್ರಿ, ಅಲ್ಲಿಂದ್ರ ನಮ್ಮ ಹುಡುಗರು ಬರಾತಾರ ನೋಡ್ರಿ, ಕಾಲೇಜ್ ಹುಡುಗರ. ಕಾಲೇಜ್ ಮುಗಿಸ್ಕೊಂಡ ಪಾರ್ಕಿಗೆ ರೀ. ನೋಡ್ರಿ, ಕಾಲೇಜಿಂದ್ರ ನಮ್ಮ ಹುಡುಗರು ಬಂದಾರ್ರಿ. ಹಾಯ್ ಮಾಡ್ರಣ್ಣ.
Hi hi.
ಯಾವ್ರಿ?
Sankesh sir.
Sankesh ಅದಾರ ನೀವು? ನೀವ ನಿಮ್ಮದ್ರಿ? ಹತ್ತರವಾಡ. ಏನ್ ನಿಮ್ಮದ?
ಕರಸ್ಗಾ.
ಕರಜ್ಗಾ, ಕರಜ್ಗಾ, ಹತ್ತಡವಾಡ, ಸಂಕೇಶ್ವರ. ಇವ್ರು ಬಂದ್ಬಿಟ್ಟು ಅಣ್ಣಾಜಿ ನಿಪ್ಪಾಣಿ ಅಲ್ಲ ಅಣ್ಣಾಜಿ? ಮಾತ್ರೆ.
ಆರಾಮ್ರಿ.
ಹಾ, ಮತ್ ಪಾರ್ಕ್ ಹೆಂಗೈತ್ರಿ?
ಪಾರ್ಕ್
ಗೀಚ್ ಐತ್ರಿ? ಡೈಲಿ ಬರ್ತೀರ ಇಲ್ಲ?
ಯಾರ ಇವತ್ತ ಬಂದವ್ರಿ.
ಇವತ್ತ ಬಂದಿರ? ಡೈಲಿ ಬರ್ತೀರಿ ಕಾಲೇಜ್ ಬಿಟ್ಟು ಡೈಲಿ ಬರ್ತೀರಿ. ಕಾಲೇಜ್ ಕಲೀಲ್ವೋ ಪಾಪರ, ಡೈಲಿ ಬಾಣೈತೇನಿ ಪಾರ್ಕಿ.
ಹೇ ಮಾಮಾ.
ನಿಮ್ಮಿಬ್ಬರ ಮಧ್ಯೆ ನಾನು ಅದೇ ಕೆಲಸ ತಾನೇ ಮಾಡ್ತಾ ಇರೋದು.
ಸುಮ್ ಯಾರು ಮನರಂಜನೆ ಮಾಡಕ್ ಬಂದಿರ್ತಾರಪ್ಪ ಅವ್ರ. ಹಂಗಂದೆ ನಾವ್ರಿ ಪಾರ್ಕ್ ಎಂಜಾಯ್ ಮಾಡ್ರಿ, ನಾವು ಹೊಂಟು ಮನಿ ಕಡೆ. ಹೆಂಗಂದಿ ಬಸ್ಸ?
ಟಾಟಾ. ಬಚ್ಚಾನ ಪಾರ್ಕದ ಬೆಂಕಿ ಜನ.
ಯಾವ ಬಸ್ ಏನಪ್ಪದ?
ಕನ್ನಡ ಮಾತಾಡೋದಂತ.
ಕನ್ನಡ ಕಣ.
ಕನ್ನಡ. ನೋಡ್ರಿ, ಇಲ್ಲಿ ಪಾರ್ಕ್ ಬಂದಿದ್ದು ನಮ್ಮ ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡ್ರಿ. ಅವರು ಕಾಲೇಜಿಂದ ಬಂದಿರ್ರಿ. ಈಗ ಅವರು ನಮ್ಮ ಜೊತೆ ಮನಿಗೆ ಬರಾತಾರ.
ಅನ್ನಾಗ ಫಾಲೋ ಮಾಡ್ರಿ.
ಅಣ್ಣಗೆಲ್ಲ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್
ಎಲ್ಲ ಮಾಡ್ರಿ.
Thanks Annaji. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಚಿಕ್ಕೋಡಿಂದ ಯಾರ್ಯಾರ ನೋಡ್ತಾ ಇದ್ರೆ ನನ್ನ ವಿಡಿಯೋ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. Tata, bye bye, love you.